ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು Lokesh ಅಂತ. ನಾನು ಫ್ಲೋರೋಜಾ ಅಗ್ರೋ ಸೊಲ್ಯೂಷನ್ ಕಂಪ್ನಿಯಲ್ಲಿ Operation Manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂದು ನಾನು ಗದಗ್ ಡಿಸ್ಟಿಕ್ ಶಿರಹಟ್ಟಿ ತಾಲೂಕು ವಡವಿ ಹೊಸೂರು ಎಂಬ ಹಳ್ಳಿಯಲ್ಲಿ ಸುರೇಶ್ ಡಬಾಲಿ ಎಂಬವರಿಗೆ ಒಂದು 300 ಗಿಡವನ್ನು ನಾಟಿ ಮಾಡಿರ್ತಾರೆ. ಇವರು ನಾಟಿ ಮಾಡಿ ಇವತ್ತಿಗೆ ಒಂದು 5 ತಿಂಗಳಾಗಿದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಗಿಡ ಗ್ರೋ ಆಗಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕಾಯಿ ಸತಿಗೆ ಬಿಟ್ಟಿದೆ. ನೋಡಿ, ಇವರು ಕರೆಕ್ಟಾಗಿ ಇವತ್ತಿಗೆ ನಾಟಿ ಮಾಡಿ ಒಂದು 5 ತಿಂಗಳಾಯಿತು. ನೋಡಿ ಯಾವ ಥರ ಗ್ರೋ ಆಗಿದೆ. ಇಲ್ಲಿ ನೋಡಿ ಯಾವ ಥರ ಎಷ್ಟು ಚೆನ್ನಾಗಿದೆ ಗಿಡ, ಎಷ್ಟು ಡೆವಲಪ್ಮೆಂಟ್ ಆಗಿದೆ ನೋಡಿ ಸ್ನೇಹಿತರೆ. ಇದು ಕಾಯಿ ಬಿಡಲ್ಲ ಅಂತ ಯಾರಿಗಾದ್ರೂ ಡೌಟ್ ಇದ್ರೆ ನೋಡಿ ಸ್ನೇಹಿತರೆ ಯಾವ ಥರ ಕಾಯಿ ಬಿಟ್ಟಿದೆ. ಇವತ್ತು ಈ ತಾಯಿ ಹೈಬ್ರಿಡ್ ತಳಿಯನ್ನು ನಾಟಿ ಮಾಡಿ ನೀವು ಇವತ್ತು ವರ್ಷ ಪೂರ್ತಿ ಕಾಯಿ ಬಿಡ್ತಕ್ಕಂಥ ಈ ತಾಯಿ ಹೈಬ್ರಿಡ್ ತಳಿಯನ್ನು ಆಗಿದ್ದರಿಂದ ಇದರ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಬೇಕು. ರೈತರು ಆರ್ಥಿಕವಾಗಿ ಸದೃಢ ಹೊಂದಬೇಕಂದ್ರೆ ನಮ್ಮ ತಾಯಿ ಹೈಬ್ರಿಡ್ ತಳಿಯನ್ನು ನಾಟಿ ಮಾಡಿ ವರ್ಷ ಪೂರ್ತಿ ಕಾಯಿ ಬಿಟ್ಟು 3 ತಿಂಗಳಿಗೆ ಒಂದ್ಸರಿ ಕಟಿಂಗ್ ಆಗುತ್ತೆ. ನಿಮಗೆ ವರ್ಷದ ಸರಾಸರಿ ಆದಾಯ ಒಂದು ವರ್ಷಕ್ಕೆ 300 ಗಿಡದಲ್ಲಿ ನಿಮಗೆ ಸುಮಾರು ಒಂದು 10 ಲಕ್ಷ ರೂಪಾಯಿಯನ್ನ ಸಂಪಾದನೆ ಮಾಡ್ತಕ್ಕಂಥ ಅವಕಾಶವನ್ನ Floroza Agro Solution Private Limited company ಕರ್ನಾಟಕದ ರೈತರಿಗೆ ಇದರ ಒಂದು ಉಪಯೋಗವನ್ನು ಮಾಡ್ಕೋಬೇಕೆಂದು ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಗದಗ್ ಡಿಸ್ಟಿಕ್ಕು ಮತ್ತು ಹಾವೇರಿ ಮತ್ತು ಕೊಪ್ಪಳ ಡಿಸ್ಟಿಕ್ನ ಎಲ್ಲ ತಾಲೂಕು ನಮ್ಮ ರೈತ ಮಿತ್ರರಲ್ಲಿ ಏನಂದ್ರೆ ನಿಮಗ ಏನಾದರೂ ಡೌಟು ಬಂದ್ರೆ, ಅಂದ್ರೆ ಇದರ ಬಗ್ಗೆ ಏನಾದ್ರು ಡಬಾಲಿ ಸರ್ ಆದಂತ ವೃತ್ತಿಯಲ್ಲಿ ಡಾಕ್ಟರ್ ಆದಂತ ಅಂದ್ರೆ ವೈದ್ಯರಾದಂತ ನೋಡಿ ಇವರ ಹೊಲಕ್ಕೆ ಬಂದು ನೀವು ವಿಸಿಟ್ ಮಾಡ್ಬೋದು. ಇದು ವಡವಿ ಹೊಸೂರು ಎಂಬ ಹಳ್ಳಿ, ಶಿರಹಟ್ಟಿ ತಾಲೂಕು, ಮುಂಡ್ರಿಗಿ, ಇದು ಗದಗ್ ಡಿಸ್ಟಿಕ್. ಇಲ್ಲಿ ಬಂದು ಈ ಹೊಲವನ್ನು ನೀವು ವಿಸಿಟ್ ಮಾಡ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಸತಿಗೆ ನಾವು ರೈತರಿಗೆ ಶೇರ್ ಮಾಡ್ತೇವೆ. ನಾವು ಯಾರಿಗಾದರೂ ಈ ಪ್ಲಾಟ್ ಅನ್ನು ವಿಸಿಟ್ ಮಾಡ್ಬೇಕಂತ ನೀವೇನು ಕೇರಳಕ್ಕೆ ಹೋಗಿ ನೋಡ್ಬೇಕಂತ ಏನಿಲ್ಲ, ಇಲ್ಲೇ ನಮ್ಮ ಸದೃಢವಾದ ಗಿಡ ಬಂದಿದೆ, ಅಷ್ಟು ಡೆವಲಪ್ಮೆಂಟ್ ಆಗಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕೆಂದು ನಾನು ರೈತರಲ್ಲಿ ಕೇಳ್ಕೊಳ್ತೇನೆ.